ಮಹಿಳೆಯನ್ನ ಅಪರಾಧಿ ಸ್ಥಾನಕ್ಕೆ ತಳ್ಳುವ ಸಲುವಾಗಿ ನಡೆದಂತ ಈ ಭೂಮಾಲಕ ಬಂಡವಾಳಶಾಹಿ ಪಾಳೆಗಾರಿ ಪಕ್ಷಗಳ ಷಡ್ಯಂತ್ರ. ಮೋದಿ, amit shah ಮತ್ತು ಇನ್ ಯಾರೆಲ್ಲ ಇರ್ಬೋದು, ಬಿಜೆಪಿಯ ಅದ್ಯಾರೋ ಸ್ಮೃತಿ ಇರಾನಿ ಯಾರೆಲ್ಲ ಇರ್ಬೋದು, ಒಬ್ರು ಸಹ ಪ್ರಜ್ವಲ್ ರೇವಣ್ಣ ಮತ್ತಿವರ ಪ್ರಕರಣವನ್ನ ಖಂಡಿಸಿಲ್ಲ.
ಮೋದಿ ಮತ್ತು amit shah ಸೇರಿ ಕುಮಾರಸ್ವಾಮಿ ಅವರೊಟ್ಟಿಗೆ ಸೇರಿ ಆತನನ್ನ ಒಂದು ಪಿತೂರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಡೀ karnataka ದ ರಾಜಕಾರಣವನ್ನ ಯು ಪಿ ಗುಜರಾತ್ ತರಹದ ರಾಜಕಾರಣ, ಅದಕ್ಕಿಂತ ಅಸಹ್ಯವಾಗಿರುವಂತಹ ರಾಜಕಾರಣ ವ್ಯವಸ್ಥೆಯನ್ನಾಗಿ ಮಾಡಿದವನು ಈ ಪ್ರಜ್ವಲ್ ರೇವಣ್ಣ.
ಈ ನೆಲದಲ್ಲಿ ಮಹಿಳೆಯರ ಘನತೆಯ ಮೇಲೆ ಎಂಥವರೇ ಕೈ ಹಾಕಿದ್ರು ಕೂಡ ಈ ನೆಲದ ಜನ ಅದನ್ನ ಸಹಿಸೋದಿಲ್ಲ.
ಆ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅಂಥವ್ರ ಮೇಲೆ ನಿಗಾ ಇಡಬೇಕು, ಸಾಕ್ಷಿ ನಾಶ ಆಗದೆ ಇದ್ದ ಹಾಗೆ ಕಾಯ್ಕೊಂಡು ಹೋಗ್ಬೇಕು ಅಂತ ಹೇಳಲಿಕ್ಕೆ ನಾವು ಹಾಸನಕ್ಕೆ ಬಂದಿದ್ದೇವೆ. ಇಲ್ಲಿ ಬೇಟಿ ಬಚಾವ್ ಆಗ್ಲಿಲ್ಲ, ಬೇಟಿಯನ್ನ ಸಂಕಷ್ಟಕ್ಕೆ ದೂಡಿ ಬೇಟಾನನ್ನ ಬಚಾವ್ ಮಾಡಿದಂಥದ್ದು ಸೆಂಟ್ರಲ್ ಗೌರ್ಮೆಂಟು.
ಹಲವು ದಶಕಗಳ ಕಾಲ ಇವರಿವತ್ತು ಪಾಳೆಗಾರಿ ಸಿಸ್ಟಮ್ನಿಂದ ಇವತ್ತು ಆಳ್ತಾ ಇದ್ದಾರೆ.
ಇವರು ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಯಾರೋ ಪಾಪದವರ ಮನೆಯ ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆ ಅವರ ಮೇಲೆ ಎಫ್ I R ಆಗಿ ಅವನು ಬಂಧನ ಕೂಡ ಆಗ್ತಿತ್ತು.
ದರಗಿಳಿದ ದೇವಮಾನವ ಪರಮಾತ್ಮ ಕಳಿಸಿರುವಂತನು ಅಲ್ಲಿಂದ ನೇರವಾಗಿ ಉದುರಿದಾನಲ್ಲ, ಅಂತಹ ವ್ಯಕ್ತಿ ಕೈ ಹಿಡಿದು ಸಂಸದನಾಗಿ ಗೆಲ್ಲಬೇಕು, ನನ್ನನ್ನ ಬೆಂಬಲಿಸಬೇಕು, ನನಗೆ ಶಕ್ತಿ ಕೊಡಬೇಕು ಅಂತ ಹೇಳ್ಕೊಳ್ತಾರೆ.
ಸಂತ್ರಸ್ತ ಮಹಿಳೆಯರು ಬಹಳಷ್ಟು ನೋವಿಗೆ ಒಳಗಾಗಿ ಅವರು ಸೂಸೈಡ್ ಮಾಡ್ಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೆ, ಊರು ಬಿಡುವಂಥ ಸ್ಥಿತಿಗೆ ಬಂದಿದ್ದಾರೆ.
ಪ್ರಜ್ವಲ್ ರೇವಣ್ಣನ ಬಂಧನವನ್ನ ತಡ ಮಾಡಿದಂಥ ಮತ್ತು ಆತ ನಾನೇ ಬರ್ತೀನಿ, ನೀವು ಎಸ್ ಐ ಟಿ ಅವ್ರು ಸಿದ್ಧ ಆಗ್ರಿ ಅಂತ ಹೇಳೋವರೆಗೂ ವೇಟ್ ಮಾಡಿದಂಥ karnataka ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಇವ್ರು ಯಾರೂ ಸಹ ಇವತ್ತಿಗೂ ಈ ಪ್ರಕರಣವನ್ನ ಖಂಡಿಸಿಲ್ಲ, ತೊಂದರೆಗೆ ಒಳಗಾದಂಥ ಮಹಿಳೆಯರ ಪರವಾಗಿ ನಿಂತಿಲ್ಲ. ಇದೆಲ್ಲವನ್ನು ತೀವ್ರವಾಗಿ ಖಂಡಿಸ್ಲಿಕ್ಕಾಗಿ karnataka ದ ಜನತೆ ಎಲ್ಲಾ ಜಿಲ್ಲೆಗಳಿಂದ ಹಾಸನ್ಗೆ ಬಂದಿದ್ದೀವಿ. ನಾವು ಆಗ್ರಹ ಮಾಡ್ತೀವಿ, ತಕ್ಷಣ ಪ್ರಜ್ವಲ್ ರೇವಣ್ಣ ಬಂಧನ ಆಗ್ಬೇಕು, ರೇವಣ್ಣನನ್ನ ಬಂಧಿಸಬೇಕು. ಯಾರೆಲ್ಲ ಈ ಪ್ರಕರಣದಲ್ಲಿ ಭಾಗಿಯಾದರೋ ಅವ್ರೆಲ್ಲರನ್ನ ಬಂಧಿಸಿ ಉಗ್ರ ಶಿಕ್ಷೆಯನ್ನ ಕೊಡಬೇಕು. karnataka ದ ನೆಲ ಶರಣ ಸೂಫಿ ಸಂತ ಅವಧೂತರ ನೆಲ. ಈ ನೆಲದಲ್ಲಿ ಮಹಿಳೆಯರನ್ನ ಅಸಹಾಯಕತೆ ಖೆಡ್ಡಾದಲ್ಲಿ ಕೆಡವಿ ಅವರನ್ನ ಇವತ್ತು ದುರ್ಬಳಕೆ ಮಾಡ್ಕೊಳ್ತಾ ಇರುವಂತ ಈ ಪಾಳೆಗಾರಿ ಕೋಟೆ ಇದೆಲ್ಲ, ಈ ಪಾಳೆಗಾರಿ ಕೋಟೆಯನ್ನ ಒಡೆಯಲಿಕ್ಕಾಗಿ karnataka ದ ಜನತೆ ಹಾಸನ್ಗೆ ಬಂದಿದ್ದಾರೆ. ಪ್ರಜಾಪ್ರಭುತ್ವದ ನಾಡು ಮಹಿಳೆಯರ ಘನತೆಗೆ ಚ್ಯುತಿ ತಂದ್ರೆ ಯಾರೂ ಸಹ ಸುಮ್ಮನೆ ಇರಲ್ಲ ಅಂತ ಹೇಳಲಿಕ್ಕೆ ಬಂದಿದ್ದೀವಿ. ಮುಖ್ಯವಾಗಿ ನಾವು ಹೇಳಲಿಕ್ಕೆ ಬಂದಿರೋದು, ತೊಂದರೆಗೆ ಒಳಗಾದ ಸಹೋದರಿಯರೇ, ನೀವು ಕುಸಿಯಬೇಡಿ, ನಿರಾಶರಾಗಬೇಡಿ. ನಿಮ್ಮನ್ನ ದುರ್ಬಳಕೆ ಮಾಡಿಕೊಂಡ ನೀಚರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಬಂದಿದ್ದೀವಿ. ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ನಮ್ಮ ಸಹೋದರಿಯರು, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇವರೆಲ್ಲರೂ ಸಹಿತ ತಮ್ಮ ಪಾಳೆಗಾರಿ ಪ್ರವೃತ್ತಿಗಳನ್ನ ತೋರಿದ್ದಾರೆ. ಈ ಮಹಿಳೆಯರ ಪ್ರಕರಣವನ್ನ ದುರ್ಬಳಕೆ ಮಾಡ್ಕೊಂಡು ಇಟ್ಕೊಂಡು ಪರಸ್ಪರ ಹಣಿಲಿಕ್ಕಾಗಿ ಇದನ್ನ ಬಳಸ್ಕೊಂಡಿದ್ದಾರೆ. ವಿಶೇಷವಾಗಿ ಬಿಜೆಪಿ ಈ ಪ್ರಕರಣದ ಮೂಲಕ ತನ್ನ ಮನುವಾದಿ ಸಿದ್ಧಾಂತವನ್ನ ಜನರ ತಲೆಯಲ್ಲಿ ಹಾಕ್ಲಿಕ್ಕಾಗಿ ಇದನ್ನ ಬಳಸ್ಕೊಂಡಿದ್ದಾರೆ. ವಿಳಂಬಕ್ಕೆ ಇದು ಸಹ ಒಂದು ಕಾರಣ. ಕೇಂದ್ರ ಸರ್ಕಾರವು ದೊಡ್ಡ ಹೊಣೆಗಾರಿಕೆ ಪ್ರಜ್ವಲ್ನನ್ನ ಓಡಿಸೋದ್ರಲ್ಲಿ. ಎರಡನೇದಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನ ನಾಶ ಮಾಡ್ಲಿಕ್ಕಾಗಿ ಬಿಜೆಪಿ ಷಡ್ಯಂತ್ರ ಮಾಡಿದೆ. ಸರ್ವಾಧಿಕಾರ ಬಿಜೆಪಿ ಕಾಂಗ್ರೆಸ್, ಕಾಂಗ್ರೆಸ್ ಬಿಜೆಪಿ ಎರಡೇ ಇರಬೇಕು ಅನ್ನುವ ಸಲುವಾಗಿ ಒಂದು ಪ್ರಾದೇಶಿಕ ಪಕ್ಷವನ್ನ ನಾಶ ಮಾಡುವ ಸಲುವಾಗಿ ಒಂದು ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದಿದೆ ಇದು. ಈ ರೀತಿಯ ಅನೇಕ ಅಂಶಗಳು ರಾಜಕೀಯ ಲಾಭವನ್ನ ಮಾಡ್ಕೊಳ್ಳಿಕ್ಕಾಗಿ ಮಹಿಳೆಯರ ಈ ಪ್ರಕರಣವನ್ನ ಮತ್ತೆ ಮತ್ತೆ ದುರ್ಬಳಕೆ ಮಾಡ್ಕೊಂಡು ಮಹಿಳೆಯನ್ನ ಅಪರಾಧಿ ಸ್ಥಾನಕ್ಕೆ ತಳ್ಳುವ ಸಲುವಾಗಿ ನಡೆದಂತ ಈ ಭೂಮಾಲಕ ಬಂಡವಾಳಶಾಹಿ ಪಾಳೆಗಾರಿ ಪಕ್ಷಗಳ ಷಡ್ಯಂತ್ರ. ಅದಕ್ಕಾಗಿ ಇಷ್ಟು ವಿಳಂಬ ಆಗಿದೆ. ಮೋದಿ ಅವರು ಮಾತಾಡೋದಷ್ಟೇ ಅಲ್ಲ, ಮೋದಿ, amit shah ಮತ್ತು ಇನ್ ಯಾರೆಲ್ಲ ಇರ್ಬೋದು, ಬಿಜೆಪಿಯ ಅದ್ಯಾರೋ ಸ್ಮೃತಿ ಇರಾನಿ ಯಾರೆಲ್ಲ ಇರ್ಬೋದು, ಒಬ್ರು ಸಹ ಪ್ರಜ್ವಲ್ ರೇವಣ್ಣ ಮತ್ತಿವರ ಪ್ರಕರಣವನ್ನ ಖಂಡಿಸಿಲ್ಲ, ಒಂದ್ ಅಂಶವೂ ಖಂಡಿಸಿಲ್ಲ. ಎರಡನೇದಾಗಿ ಅವರು ಆ ನೊಂದ ಮಹಿಳೆ, ತೊಂದರೆಗೊಳಗಾದ ಮಹಿಳೆಯರಿಗೆ ಸಾಂತ್ವನ ಹೇಳಿಲ್ಲ. ಇನ್ನು ಮೂರನೇದಾಗಿ ಮೂರನೇದಾಗಿ ಇವ್ರು ಎಲ್ಲರೂ ಸಹಿತ ಈ ಪ್ರಕರಣವನ್ನ ತಮ್ಮ ರಾಜಕೀಯ ಲಾಭಕ್ಕಾಗಿ ಮಾತ್ರ ಬಳಸ್ಕೊಂಡ್ರು. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ.
ತಪ್ಪಿಸ್ಕೊಂಡಿರುವಂಥದ್ದು. ಮತ್ತೆ ಸೆಂಟ್ರಲ್ ಗವರ್ನಮೆಂಟ್, ಬಿಜೆಪಿ ಸರ್ಕಾರ ಆತನಿಗೆ ಸಂಪೂರ್ಣವಾದಂತಹ ರಕ್ಷಣೆಯನ್ನ ಕೊಟ್ಟು ಈ ವಿದೇಶಾಂಗ ಇಲಾಖೆ ಏನಿದೆ, ಅವರು ವಿದೇಶಾಂಗ ಸಚಿವರು ಮತ್ತೆ ಸಚಿವಾಲಯ ಇವನನ್ನ ಮುಚ್ಚಿಡೋದಕ್ಕೆ ಮೋದಿ ಮತ್ತು amit shah ಸೇರಿ ಕುಮಾರಸ್ವಾಮಿ ಅವರೊಟ್ಟಿಗೆ ಸೇರಿ ಆತನನ್ನ ಒಂದು ಪಿತೂರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಸ್ ಐ ಟಿ ಅನ್ನ ರಚನೆ ಮಾಡಿದ್ದಾರೆ ಹೆಣ್ಮಕ್ಳಿಗೆ ಸಾಂತ್ವನವನ್ನ ತುಂಬೋದಕ್ಕೆ ಮತ್ತೆ ದೂರನ್ನ ದಾಖಲು ಮಾಡೋದಕ್ಕೆ, ಅವ್ರಿಗೆ ಒಂದು ನೈತಿಕ ಸ್ಥೈರ್ಯವನ್ನ ಧೈರ್ಯವನ್ನ ತುಂಬೋದಕ್ಕೆ ಈಗಾಗಲೇ ಸಮಿತಿಗಳ ರಚನೆಯನ್ನ ಮಾಡಿದ್ದಾರೆ. ಮತ್ತೆ ದೂರುಗಳನ್ನ ಕೊಡೋದಕ್ಕೆ ಒಂದು ಹೆಲ್ಪ್ ಲೈನ್ ಅನ್ನ ಕೂಡ ಪ್ರಾರಂಭ ಮಾಡಿದ್ದಾರೆ, ಕಾರ್ಯಪ್ರವೃತ್ತರಾಗಿದ್ದಾರೆ. ಅದಕ್ಕೆ ಭಯ ಪಟ್ಕೊಂಡು ಬರೋದಕ್ಕೆ ತಯಾರಾಗಿರೋದು, ಇಲ್ಲಾಂದ್ರೆ ನಾಲ್ಕನೇ ತಾರೀಕು ತನಕ ಎಲ್ಲಿ ಬರ್ತಿದ್ದ? ನಾನು ಎಲ್ಲ ಹೆಣ್ಮಕ್ಳೇನಿದ್ದಾರೆ, ಮೆಜಾರಿಟಿ ಹೆಣ್ಮಕ್ಳೊಟ್ಟಿಗೆ ನಾನು ಕೆಲಸ ಮಾಡಿದ್ದೀನಿ, ನನ್ನೊಟ್ಟಿಗೆ ಅವ್ರು ಕೆಲಸ ಮಾಡಿದ್ದಾರೆ. ನಾನು ಜೆ ಡಿ ಎಸ್ ನ ಮಹಿಳಾ ರಾಜ್ಯ ಕಾರ್ಯಾಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಸಾಕಷ್ಟು ಈ ಹಾಸನದಲ್ಲಿ ವಿಕ್ಟಿಮ್ ಹೆಣ್ಮಕ್ಳೇನಿದ್ದಾರೆ ಅವ್ರಗಳೊಟ್ಟಿಗೆ ನಾನು ಕೆಲಸ ಮಾಡಿದ್ದೀನಿ. ನೀವೆಲ್ಲ ಧೈರ್ಯವಂತ ಹೆಣ್ಮಕ್ಳು. ಈ ರಿಪಬ್ಲಿಕನ್ಗೆ, ಈ ರೇವಣ್ಣಂಗೆ, ಈ ಪ್ರಜ್ವಲ್ಗೆ ಏನೋ ಮಾಡ್ಬಿಡ್ತಾರೆ ಅಂತ ದಯವಿಟ್ಟು ಹೆದರ್ಬೇಡ್ರಮ್ಮ. ನೋಡಿ ಎಷ್ಟು ಸಾವಿರಾರು ಜನ ಇವತ್ತು ಸೇರಿದ್ದಾರೆ. ಈ ಎಲ್ಲ ಹೆಣ್ಣು ಮಕ್ಳು, ಈ ಎಲ್ಲ ಜನರು ಕೂಡ ನಿಮ್ಮೊಟ್ಟಿಗೆ ನಿಲ್ತಾರೆ. ಇಡೀ karnataka ನಿಮ್ಮೊಟ್ಟಿಗಿದೆ, ಇಡೀ ಪ್ರಜ್ಞಾವಂತರು ನಿಮ್ಮೊಟ್ಟಿಗಿದ್ದಾರೆ. ಹೆದರಬೇಡಿ, ಹೊರಗಡೆ ಬಂದು ದೂರನ್ನ ದಾಖಲಿಸಿ. ಇಡೀ karnataka ದ ರಾಜಕಾರಣವನ್ನ ಯು ಪಿ ಗುಜರಾತ್ ತರಹದ ರಾಜಕಾರಣ, ಅದಕ್ಕಿಂತ ಅಸಹ್ಯವಾಗಿರುವಂತಹ ರಾಜಕಾರಣ ವ್ಯವಸ್ಥೆಯನ್ನಾಗಿ ಮಾಡಿದವನು ಈ Prajwal Revanna.
We want to say three things. Number one, we stand in solidarity with the victims and survivors. We want them to know we are with them in their fight for justice and we will not move back. Number two, Prajwal Revanna and his father and his family members and those who are supporting him must go to jail so that they cannot influence people, they cannot force people to withdraw their statements. And number three, the government must give every kind of protection, compensation and help to the victims and survivors.
ಈಗ ಪ್ರಜ್ವಲ್ ರೇವಣ್ಣನ ಘಟನೆ ಈಗಾಗಲೇ ಒಂದೂವರೆ ತಿಂಗಳಾಗ್ತಾ ಇದೆ.
ಮತ್ತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಬ್ಬರೊಬ್ಬರು ಕೆಸರಾಟಗಳನ್ನು ಆಡ್ತಾ ಇದ್ದಾರೆ ಹೊರತು ಈ ಒಂದು ಪ್ರಜ್ವಲ್ ರೇವಣ್ಣನ ಬಂಧಿಸ್ಲಿಕ್ಕೆ ಯಾವುದೇ ರೀತಿಯಾದ ಕ್ರಮ ತಗೊಳ್ಳೋದನ್ನ ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇವರೆಲ್ಲರೂ ಸೇರಿ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ಗಮನಿಸ್ತಾ ಇದೀವಿ.
ಹಾಸನ ಜಿಲ್ಲೆಯಲ್ಲಿ ಇವತ್ತು ನಡೆದ ಮಹಿಳೆಯರ ವಿರುದ್ಧ ನಡೆದಿರ್ತಕ್ಕಂಥ ದೌರ್ಜನ್ಯದಲ್ಲಿ ಪ್ರಜ್ವಲ್ ರೇವಣ್ಣ ಕೇವಲ ಒಂದೇ ಒಂದು ಉದಾಹರಣೆ ಮಾತ್ರ. ಇಡೀ karnataka ದ ಎಲ್ಲ ತಾಲೂಕುಗಳ ಮೂಲೆ ಮೂಲೆಯಲ್ಲಿ ದುಡಿಯುವ ಮಹಿಳೆಯರ ಹೇಳಿಕೊಳ್ಳಲಾಗದ ಸಂಕಟದಿಂದ ನರಳ್ತಾ ಇದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ನಾಡಿನ ಮೂಲೆ ಮೂಲೆಯಲ್ಲಿ ಇವತ್ತಿನ ದಿವಸ ಇಂತಹ ದೌರ್ಜನ್ಯಗಳ ವಿರುದ್ಧ ಎದ್ದು ನಿಲ್ಲಬೇಕು, ತೀವ್ರವಾದಂತಹ ಪ್ರತಿಭಟನಾ ಧ್ವನಿಯನ್ನ ಎತ್ತಬೇಕು. ಆಗಲೇ ನಾವು ಇಂತಹ ದುಷ್ಟ ರೇವಣ್ಣನಂತಹ ಮನಸ್ಸುಗಳಿಗೆ ತಕ್ಕ ಶಾಸ್ತಿಯನ್ನು ಕೊಡಲಿಕ್ಕೆ ಆಗ್ತದೆ ಅಂತ ಎಲ್ಲರ ಬೆಂಬಲವನ್ನ ಈ ಪ್ರತಿಭಟನೆಗೆ ಕೋರ್ತಾ ಇದ್ದೇನೆ.
ಇವತ್ತಿನ ಈ ಬೃಹತ್ ಪ್ರತಿಭಟನಾ ಪ್ರದರ್ಶನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆ. ಈ ನೆಲದಲ್ಲಿ ಮಹಿಳೆಯರ ಘನತೆಯ ಮೇಲೆ ಎಂಥವರೇ ಕೈ ಹಾಕಿದ್ರು ಕೂಡ ಈ ನೆಲದ ಜನ ಅದನ್ನ ಸಹಿಸೋದಿಲ್ಲ. ಹಾಗಾಗಿ ನಿಮ್ಮ ಅಧಿಕಾರದ ವ್ಯಾಮೋಹವನ್ನ ತೊರೆದು ಮಹಿಳೆಯರ ಘನತೆಯ ರಕ್ಷಣೆಗಾಗಿ ನಿಮ್ಮ ಸಾಂವಿಧಾನಿಕ ಕರ್ತವ್ಯವನ್ನ ನೀವು ಹೊಣೆಗಾರಿಕೆಯನ್ನ ನಿಭಾಯಿಸಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಪ್ರಜ್ವಲ್ ರೇವಣ್ಣ ಏನೋ ನಾಳೆ ಭಾರತಕ್ಕೆ ಬರ್ತಾ ಇದ್ದಾರಂತೆ. ಏರ್ಪೋರ್ಟ್ ಅಲ್ಲಿ ಅವರು ಕೆಳಗೆ ಇಳಿದ ತಕ್ಷಣ ಅವರು ಪೊಲೀಸರ ಅತಿಥಿ ಆಗಬೇಕೇ ಹೊರತುನು ಸರ್ಕಾರದ ಅತಿಥಿ ಅಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕಳ್ಳಾಟ ಆಡಿದ್ದು ಸಾಕು, ಆತನಿಗೆ ವಿಧಿಸಬೇಕಾದಂತಹ ಶಿಕ್ಷೆಯನ್ನ ವಿಧಿಸೋದಕ್ಕೆ karnataka ಸರ್ಕಾರದ ಜೊತೆಗೆ ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನ್ಯಾಯಾಂಗಕ್ಕೆ ಕೇಳ್ತಾ ಇದ್ದೀವಿ.
ಏನಕ್ಕೋಸ್ಕರ ಅಂತಂದ್ರೆ ಯಾವ ವಿಷಯ ವಿಚಾರಕ್ಕೆ ನಾವು ಹಾಸನಕ್ಕೆ ಬರಬಾರ್ದಾಗಿತ್ತು ಇಷ್ಟು ಜನ ಅಂತ ಕೃತ್ಯವನ್ನ ಪರಾರಿ ಪ್ರಜ್ವಲ್ ರೇವಣ್ಣ ಸೃಷ್ಟಿ ಮಾಡಿದಾನೆ. ಇಲ್ಲಿ ಸ್ವತಃ ಒಬ್ಬ ಸಂಸದ, ಕಾನೂನು ಮಾಡುವ ಜಾಗದಲ್ಲಿದ್ದವರು, ಅಪ್ಪ ಶಾಸಕರು, ಅಮ್ಮ ಮಾಜಿ ಶಾಸಕಿ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ಚಿಕ್ಕಮ್ಮ ಮಾಜಿ ಶಾಸಕಿ, ಮಿಗಿಲಾಗಿ ಅವರ ತಾತ ಇಡೀ ದೇಶದ ಮಾಜಿ ಪ್ರಧಾನಿಗಳಾದಂಥವ್ರು, ಈ ಥರ ಎಲ್ಲ ಸಕಲ ಸರ್ಕಾರಿ ಗೌರವಗಳನ್ನ ಸೌಲಭ್ಯಗಳನ್ನ ಪಡೆದು ಯಾವ ಕೃತ್ಯ ಮಾಡಬಾರ್ದಾಗಿತ್ತು ಅಂತ ಹೀನ ಕೃತ್ಯವನ್ನ ಹೆಣ್ಣುಮಕ್ಕಳ ಮೇಲೆ ಒಂದು ಕ್ರೂರ ದೌರ್ಜನ್ಯವನ್ನ ಎಸಗಿದ್ರಿಂದ ಅದನ್ನ ಖಂಡಿಸಿ ಆತನನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳಲಿಕ್ಕೆ ಮತ್ತು ಆತನ ಕೃತ್ಯಕ್ಕೆ ಬಲಿಯಾದಂಥವ್ರಿಗೆ, ಆ ಹೆಣ್ಮಕ್ಳಿಗೆ ಘನತೆಯ ಬದುಕನ್ನ, ಮಾನವ ಹಕ್ಕುಗಳನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ಆ ಸೋದರಿಯರಿಗೆ ಬೆಂಬಲವನ್ನ ಕೊಡ್ಲಿಕ್ಕೆ, ಅವರು ಹೊರಗೆ ಬಂದು ಅವ್ರ ಸಾಕ್ಷಿಗಳನ್ನ ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ ಹೇಳಲಿಕ್ಕೆ ಮತ್ತು ಆ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಹೊರಟಿದಾರಲ್ಲ ಅಂಥವ್ರ ಮೇಲೆ ನಿಗಾ ಇಡಬೇಕು, ಸಾಕ್ಷಿ ನಾಶ ಆಗದೆ ಇದ್ದ ಹಾಗೆ ಕಾಯ್ಕೊಂಡು ಹೋಗ್ಬೇಕು ಅಂತ ಹೇಳಲಿಕ್ಕೆ ನಾವು ಹಾಸನಕ್ಕೆ ಬಂದಿದ್ದೇವೆ. ಮತ್ತು ಈ ಈ ತರವಾದಂಥ ಒಂದು ಕೃತ್ಯ ಜರುಗಲಿಕ್ಕೆ ಆತ ಪರಾರಿ ಆಗ್ಲಿಕ್ಕೆ ಕಾರಣ ಆದಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡೆಯನ್ನ ಖಂಡಿಸ್ತೀವಿ. ಇಲ್ಲಿ ಬೇಟಿ ಬಚಾವ್ ಆಗ್ಲಿಲ್ಲ, ಬೇಟಿಯನ್ನ ಸಂಕಷ್ಟಕ್ಕೆ ದೂಡಿ ಬೇಟಾನನ್ನ ಬಚಾವ್ ಮಾಡಿದಂಥದ್ದು ಸೆಂಟ್ರಲ್ ಗೌರ್ಮೆಂಟು. ಯಾಕೆಂತಂದ್ರೆ ಅವನು ವಿದೇಶದಲ್ಲಿ ಎಲ್ಲೇ ಇದ್ರೂ ಇವತ್ತು ವಿದ್ಯುನ್ಮಾನ ಯಂತ್ರಗಳು ಬಹಳ ಪ್ರಖರವಾಗಿದ್ದಾವೆ. ಆತನನ್ನ ಎಲ್ಲಿದ್ರು ಬಂಧಿಸೋ ಬದಲು ಈಗ ಆತ ತಾನು ಮೂವತ್ತೊಂದಕ್ಕೆ ಬರ್ತೇನೆ ಅಂತಂದಾಗ ಅವನನ್ನ ವಿಮಾನ ನಿಲ್ದಾಣದಲ್ಲಿ ನಾವು ಹಿಡಿಬಹುದು ಅಂತ ಹೇಳುದಿದೆಯಲ್ಲ, ಆತನಿಗೆ ಪಿಕ್ನಿಕ್ ಮಾಡ್ಲಿಕ್ಕೆ, ವಿದೇಶ ಪಿಕ್ನಿಕ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸೆಂಟ್ರಲ್ ಗೌರ್ಮೆಂಟ್ ಅನ್ನು ಕೂಡ ಖಂಡಿಸಿ ಮತ್ತು ಸ್ವತಃ ಪ್ರಧಾನಿಗಳೇ ಆತನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡು ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಗೊತ್ತಿತ್ತು, ಆದ್ರೂ ಕೂಡ ಅವರು ಅಂತ ಹೀನ ಕೃತ್ಯವನ್ನ ಮುಚ್ಚಿಡುವಂತ ಒಂದು ಕೃತ್ಯ ಮಾಡಿದ್ದಾರೆ. ಅದೆಲ್ಲ ಖಂಡಿಸಿ ಇಲ್ಲಿ ಬಂದಿದ್ದೀವಿ.
ಪ್ರೂಫ್ ಇದ್ರು ಕೂಡ, ಕಣ್ಣು ಮುಂದೆ ಪ್ರೂಫ್ ಇದೆ, ಗೊತ್ತು ಅವ್ರಿಗೆ ಅನ್ಯಾಯ ಆಗಿದೆ ಅಂತ, ಆದ್ರೂ ಕೂಡ ಅರೆಸ್ಟ್ ಮಾಡ್ತಾ ಇರ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದನ್ನ ತುಂಬಾ ಲೇಟ್ ಮಾಡ್ತಾ ಇದಾರೆ ಅನ್ನೋದು ತುಂಬಾ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಒಂದು ಪ್ರೂಫ್ ಇದ್ರೂ ಕೂಡ ಏನು ಮಾಡಕ್ ಆಗ್ತಾ ಇಲ್ಲ. ಇವತ್ತು ಹೋರಾಟ ಮಾಡೋ ಪರಿಸ್ಥಿತಿ ಯಾಕೆ ಬರ್ಬೇಕಾಗಿತ್ತು? ಸೊ ಎಲ್ಲ ಹೆಣ್ಮಕ್ಳಿಗೆ ನಾವು ಇದನ್ನೇ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ.
ಜನಪ್ರತಿನಿಧಿ ಆಗಿ ಇದ್ದುಕೊಂಡು ಇವತ್ತು ಮಹಿಳೆಯರನ್ನು ದುರುಪಯೋಗ ಪಡಿಸಿಕೊಂಡಂತಹ ಈ ಹಾಸನ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣರ ಈ ಘಟನೆಯನ್ನ ಇವರ ಒಕ್ಕೊರಲಿಂದ ನಾವು ಖಂಡಿಸ್ತಾ ಇದ್ದೇವೆ. ತಮ್ಮ ಬಳಿ ನ್ಯಾಯಕ್ಕಾಗಿ ಸಹಾಯಕ್ಕಾಗಿ ಬಂದಿರತಕ್ಕಂಥ ಹೆಣ್ಣು ಮಕ್ಕಳನ್ನ ಈ ನಮೂನೆಯಾಗಿ ದುರುಪಯೋಗ ಪಡಿಸಿಕೊಂಡಂತಹ ಇವರು ಇದರ ಹಿಂದೆ ಒಂದು ಪಾಳೆಗಾರಿಯ ಒಂದು ಕ್ರೌರ್ಯತೆ ಇದೆ, ಅದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇಂತಹ ಸಂದರ್ಭದ ಒಳಗಡೆ ಯಾವುದೇ ಕಾರಣಕ್ಕೂ ಇವರನ್ನ ಬಿಡಬಾರ್ದು. ಹಾಸನದ ಸಂಸದರಾಗಿರ್ತಕ್ಕಂಥ ರೇವಲ್ ಏನು ಪ್ರ ಪ್ರಜ್ವಲ್ ರೇವಣ್ಣರನ್ನ ಇವರ ಬಂಧಿಸ್ಬೇಕಂತೇಳಿ ನಾವಿವತ್ತು ಇಡೀ ರಾಜ್ಯದ ಜನತೆ ಒಕ್ಕೊರಲಾಗಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಇಡೀ ರಾಜ್ಯದ ಜನತೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಹಾಸನ ಜಿಲ್ಲೆಗೆ ಕಾಲಿರಿಸಿದ್ದಾರೆ. ಖಂಡಿತಕ್ಕೂ ನಮಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗುವವರೆಗೆ ಇದು ಕೇವಲ ಒಂದು ಹೋರಾಟಕ್ಕೆ ನಿಲ್ಲೋದಿಲ್ಲ. ಹಲವು ದಶಕಗಳ ಕಾಲ ಇವರು ಇವತ್ತು ಪಾಳೆಗಾರಿ ಸಿಸ್ಟಮ್ನಿಂದ ಇವತ್ತು ಆಳ್ತಾ ಇದ್ದಾರೆ. ಜನತೆಗೆ ನ್ಯಾಯ ಕೊಟ್ಟಿಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಟ್ಟಿಲ್ಲ, ದುಡಿ ವರ್ಗದ ಜನರಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ರೆ ಅಂತೇಳಿ ಅಂಗನವಾಡಿಯ ಟೀಚರ್ಸ್ನವರು ಇದೇ ಹಾಸನ ಜಿಲ್ಲೆಯಲ್ಲಿ ಹೋರಾಟ ಮಾಡಿದಾಗ ಇದೇ ರೇವಣ್ಣರವರು ಎಂತ ಮಾತುಗಳನ್ನಾಡಿದ್ರು. ಇದಕ್ಕೆ ತಕ್ಕ ಪಾಠವನ್ನ ಹಾಸನ ಜಿಲ್ಲೆಯ ಜನತೆ ಮಾತ್ರ ಅಲ್ಲ, ರಾಜ್ಯದ ಜನತೆ ಇವತ್ತು ಉತ್ತರ ಕೊಡ್ಲಿಕ್ಕೆ ಬಂದಿದ್ದಾರೆ. ನಿಮ್ಮ ಈ ಪಾಳೆಗಾರಿ ಗುಣಗಳನ್ನ ಜನತೆ ಸಹಿಸೋದಿಲ್ಲ, ನಿಮ್ಮ ದೌರ್ಜನ್ಯವನ್ನ ಜನತೆ ಸಹಿಸೋದಿಲ್ಲ. ಅದಕ್ಕೆ ಉತ್ತರವನ್ನು ಕೊಡಲು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಬಂದಿದ್ದಾರೆ. ಮತ್ತು ಮಹಿಳಾ ಪರವಾಗಿರ್ತಕ್ಕಂಥ, ಜೀವ ಪರವಾಗಿರ್ತಕ್ಕಂಥ ಮನಸ್ಸುಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಇವರು ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಯಾರೋ ಪಾಪದವರ ಮನೆಯ ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆ ಅವರ ಮೇಲೆ ಎಫ್ I R ಆಗಿ ಅವನು ಬಂಧನ ಕೂಡ ಆಗ್ತಿತ್ತು. ಇನ್ನು ಏನಂತ ಹೇಳಿದ್ರೆ, ಕಾಂಗ್ ಈಗ ಕಾಂಗ್ರೆಸ್ ಬಂದ್ರು, ನಮ್ಮ ಪರವಾದ ಸರ್ಕಾರ ಬಂದ್ರು ಕೂಡ ನಮ್ಗೆ ಯಾವುದೇ ಒಂದು ಆಶಾಭಾವನೆ ಇಲ್ಲ. ಇವರು ನಮಗಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇವನು ಪ್ರಜ್ವಲ್ ರೇವಣ್ಣನನ್ನು ಇಷ್ಟೊತ್ತಿಗೆ ಬಂಧಿಸಬೇಕಾಗಿತ್ತು. ಇವನನ್ನು ಇಲ್ಲಿಂದ ಪರದೇಶಕ್ಕೆ ಕಳಿಸಿದ್ದು ಯಾರು, ಎಲ್ಲಿ ಯಾವಾಗಿನಿಂದ ಈ ತಯಾರಿ ಎಲ್ಲ ನಡೆದಿತ್ತು ಅಂತ ಅವರೇ ನಮ್ಗೆ ಉತ್ತರ ಹೇಳಬೇಕು ಸರ್.
ನರೇಂದ್ರ ಮೋದಿ ಅವರು ಬೇರೆ ವಿಷಯದಲ್ಲಿ ಮಗ್ನರಾಗಿದ್ದಾರೆ ಹೊರತು ಇವರು ಇಲ್ಲಿ ಇರುವಂತ ಮಹಿಳೆಯರ ಪರವಾಗಿ ಮಾತಾಡ್ತಾ ಇಲ್ಲ. ಇವರ ಯೋಜನೆ ಎಲ್ಲಿ ಹೋಯಿತು, ಇವರ ಘೋಷಣೆ ಎಲ್ಲಿಗೋಯಿತು? ಬೇಟಿ ಬಚಾವೋ ಅಂತೇಳಿ ಹೇಳ್ತಾ ಇದ್ದಾರೆ. ನಿಮ್ಮದೇ ಭಾರತದ ಬೇಟಿಗಳಿಗೆ ಎಷ್ಟೋ ಮಹಿಳೆಯರಿಗೆ ಇಲ್ಲಿ ತೊಂದರೆ ಆಗಿದೆ, ಸಂತ್ರಸ್ತರಾಗಿದ್ದಾರೆ. ರೇವ ಪ್ರಜ್ವಲ್ ರೇವಣ್ಣ ಅವರಿಂದ ಎಷ್ಟೋ ಮಹಿಳೆಯರು ಬಲಿ ಬಲಿಪಶುಗಳಾಗಿದ್ದಾರೆ. ನರೇಂದ್ರ ಮೋದಿ ಅವರು ಮಲಗಿದ್ದಾರಾ ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಯಾಕೆ ಹೇಳಿದ್ರೆ ಇಷ್ಟೆಲ್ಲ ಆಗಿರುವಾಗ ಅವರೊಂದು ಸ್ಟೇಟ್ಮೆಂಟ್ ಕೂಡ ಮಹಿಳೆಯರ ಪರವಾಗಿ ಕೊಟ್ಟಿಲ್ಲ. ಅವರು ನಿಜವಾಗಿ ಒಂದು ಪ್ರಧಾನಿಯಾಗಿ ಮಹಿಳೆಯರೇ ನಿಮ್ಮ ಪರವಾಗಿ ನಾವಿದ್ದೇವೆ, ಧ್ವನಿ ಎತ್ತಿ ಅಂತೇಳಿ ಧೈರ್ಯ ಕೊಡು ಕೊಡಬೇಕಾದವರು ಕೇವಲ ಘೋಷಣೆಯಲ್ಲಿ ಬೇಟಿ ಬಚಾವೋ ಅಂತೇಳಿ ಹೇಳ್ತಾ ಇದ್ದಾರೆ ಹೊರತು ಮಹಿಳೆಯರ ಪರವಾಗಿ ಧ್ವನಿ ಎತ್ತಲಿಲ್ಲ.
ರಾಜಕೀಯದವರು ಒಂದಲ್ಲ ಒಂದು ವೇದಿಕೆಯಲ್ಲಿ ಒಟ್ಟಿಗಿರ್ತಾರೆ ಅವರು. ಓಕೆ, ಆದ್ದರಿಂದ ಜನರ ಪ್ರೆಷರ್ ಇಲ್ಲದಿದ್ದರೆ ಅವರೇನು ಮಾಡಲ್ಲ. ಸೊ ಜನರ ಪ್ರೆಷರ್ ಖಂಡಿತ ಬೇಕು. ಮತ್ತು ಈ ಪ್ರೆಷರನ್ನು ನಾವು ಸಸ್ಟೈನ್ ಮಾಡಬೇಕು, ಇಟ್ಟುಕೊಳ್ಬೇಕು, ಮುಂದೆ ಹೋಗುವ ಹಾಗೆ ನೋಡ್ಕೊಳ್ಬೇಕು. ಇದು ಇದು ಇಷ್ಟಕ್ಕೆ ಬಂಧನ ಆದ ತಕ್ಷಣ ಏನಾಗಲ್ಲ. ನಾವು ಇನ್ವೆಸ್ಟಿಗೇಷನ್ ಹೇಗೆ ನಡೀತದೆ, ಕೇಸ್ ಹೇಗೆ ನಡೀತದೆ, ಸಾಕ್ಷಿಗಳು ಇದ್ದಾರಾ, ಅವರಿಗೆ ಒಂದು ಪ್ರೊಟೆಕ್ಷನ್ ಇದೆಯಾ, ಅವರಿಗೆ ಒಂದು ಹೇಳಿಕೆಗಳನ್ನು ತಗೊಂಡಿದ್ದಾರಾ ಕರೆಕ್ಟಾಗಿ, ಈ ಕೆಲಸಗಳು ಮುಂದುವರಿಬೇಕು. ಬಂಧನ ಒಂದು ಟೈಮಿಗೆ, ಆಮೇಲೆ ಜನರಿಗೆಲ್ಲ ಮರ್ತೋಗ್ತದೆ, ಹಾಗೆ ಆಗಬಾರ್ದು. ಹೆಣ್ಣು ಮಕ್ಕಳಿಗೆ ಅವರ ಘನತೆಯನ್ನು ಎತ್ತಿ ಹಿಡೀಲಿಕ್ಕೆ ಸರ್ಕಾರ ನ್ಯಾಯ, ಗೌರವ ಮತ್ತು ಬೆಂಬಲ, ಪ್ರೊಟೆಕ್ಷನ್ ಕೊಡಬೇಕು ಅವರಿಗೆ. ಮತ್ತು ಅವರು ಓಡಿ ಹೋಗುವ ಹಾಗೆ ಆಗಬಾರ್ದು. ಸೊ ನಾವು ಮಹಿಳೆಯರಿಗೆ ಬೇಕಾದಂಥ ಎಲ್ಲ ಸ ವಿಷಯಗಳಿಗೆ ಸಹ ನಾವು ಒತ್ತಾಯಿಸ್ತೇವೆ ಒಂದು ಕಡೆಗೆ. ಮತ್ತು ಇಂತಹದನ್ನು ಬೇರೆಯವರು ಸಹ ಮಾಡಬಾರ್ದು. ಇದು ಇವರದ್ದು ಬೆಳಕಿಗೆ ಬಂದಿದೆ, ಇನ್ನೆಷ್ಟು ಜನ ಇದ್ದಾರೆ ಯಾರಿಗೆ ಗೊತ್ತು ಹೀಗೆ ಇರುವವರು. ಸೊ ಇಂಥದನ್ನು ನಾವು ಟಾಲರೇಟ್ ಮಾಡಬಾರ್ದು. ಇಂಥ ವ್ಯಕ್ತಿಗಳಿಗೆ ಟಿಕೆಟ್ ಸಹ ಕೊಡಬಾರದು. ಇಂಥವನು ಆಯ್ಕೆಯಾಗಿ ಬಂದರೂ ಸಹ ಅವರನ್ನು ತಕ್ಷಣಕ್ಕೆ ತೆಗಿಬೇಕು. ಬಹುಶಃ ಹಾಸನಕ್ಕೆ ಜನರು ಜನತೆಗೆ ಇಂಥ ಒಂದು ಪ್ರತಿನಿಧಿ ಖಂಡಿತ ಬೇಕಾಗಿಲ್ಲ.
ಮಹಾಭಾರತದಲ್ಲಿ ಬಂದಂತಹ ಕಂಸ, ದುರ್ಯೋಧನ, ದುಶ್ಯಾಸನ ಇದರಲ್ಲ, ಅವರೆಲ್ಲರನ್ನ ಮೀರಿಸಿದಂತಹ, ಜಗತ್ತು ಕಂಡು ಕೇಳರಿಯದಂತಹ ಲೈಂಗಿಕ ಹಗರಣ ಅಥವಾ ಅತ್ಯಾಚಾರ ನಡೆದಂಥ ಪ್ರಕರಣ ದಾಖಲಾಗಿದೆ. ಇದೊಂದು ಅಕ್ಷಮ್ಯ ಅಪರಾಧ. ಜಗತ್ತಿನಲ್ಲಿ ಇಂತಹ ಘಟನೆ ಯಾವ ದೇಶದಲ್ಲಿಯೂ ನಡೆದಿಲ್ಲ. ಯಾರಾದರೂ ಅತ್ಯಾಚಾರದ ಒಂದು ಘಟನೆ ನಡೆಸಿದ್ರೆ ಅದು ಒಬ್ಬರೋ ಇಬ್ಬರೋ ನಾಲ್ಕೋ ಐದೋ ಹತ್ತೋ ಇರ್ಬೋದು. ಆದರೆ ಇಲ್ಲಿ ಎರಡು ಸಾವಿರಕ್ಕೂ ಮೂರು ಸಾವಿರಕ್ಕೂ ಅಧಿಕ ಅನ್ನುವಂಥದ್ದು ಎರಡು ವರ್ಷದ ಹಿಂದಿಂದು. ಅಂದರೆ ಈ ಎಲ್ಲ ವಿಚಾರಗಳು ಇಡೀ ಕುಟುಂಬಕ್ಕೆ ಗೊತ್ತಿದ್ದರೂ ಕೂಡ ಅವರು ಅವರನ್ನ ಈ ಸಂಸದರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ದೇಶದ ದರಗಿಳಿದ ದೇವಮಾನವ ಪರಮಾತ್ಮ ಕಳಿಸಿರುವಂತನು ಅಲ್ಲಿಂದ ನೇರವಾಗಿ ಉದುರಿದಾನಲ್ಲ, ಅಂತಹ ವ್ಯಕ್ತಿ ಕೈ ಹಿಡಿದು ಸಂಸದನಾಗಿ ಗೆಲ್ಲಬೇಕು, ನನ್ನನ್ನ ಬೆಂಬಲಿಸಬೇಕು, ನನಗೆ ಶಕ್ತಿ ಕೊಡಬೇಕು ಅಂತ ಹೇಳ್ಕೊಳ್ತಾರೆ. ಇಂತಹ ಒಂದು ನೀಚ ಕೆಲಸ ಈ ದೇಶದಲ್ಲಿ ನಡೆದಿದ್ರೆ ಇದು ಭಾರತಕ್ಕೆ ಮಾಡ್ತಾ ಇರುವಂತಹ ಅಪಮಾನದ ಕೆಲಸ.
We have very simple three-point demand. One is immediate extradition and arrest of Prajwal Revanna, and to charge him with the appropriate sections and to take immediate action. And two is to protect, provide protection and anonymity and secrecy to all the victims who have come out and filed, pro, uh, pro-, uh, filed complaints about them, and also to take action against the people who have been making the videos viral, uh, disregarding the dignity and the safety of the women. And third is we want him to be immediately removed from the post of uh, M P and for the entire pol- the entire political family that he's a member of to give a public response to what has been done and to give an apology openly and get all the cases processed as fa- fast as possible in a fast track court.
ಮೊನ್ನೆ ಹೇಳ್ತಾನ, ನಾನು ಬಂದು ಎಸ್ ಐ ಟಿ ಶರಣಾಗ್ತೀನಿ ಅಂತ. ಏನು ಬಂದು ಹೇಳಕ್ ನೀನು ವಿ ಐ ಪಿ ಇದ್ಯಾ? ಮಾಡೋದಂತೂ ಹೊಲಸು ಕೆಲಸ ಮಾಡಿದೆಪ್ಪ, ಮತ್ತು ನೀ ವಿಡಿಯೋ ಮಾಡಿ ಹೇಳ್ತಿ ನಾನು ಮೂವತ್ತೊಂದನೇ ತಾರೀಕು ಬರ್ತೀನಿ, ನಿಂದ ದಾರಿ ಕಾಯ್ಲಿಕ್ಕಿಲ್ಲ, ನೀನು ಜನತೆನ ಕಾಯ್ಕೊಂಡು ಕುಂತದ. ಮತ್ತು ಅವ್ನು ಎಲ್ಲೇ ಇರಲಿ ಅಲ್ಲಿ ಕುಂತು ಅವ್ರು ಹೇಳೋದು ಬೇಕಾಗಿಲ್ಲ, ನಾನು ಬರ್ತೀನಿ ನೀನು ಬಾಪ್ಪ ಹೇಳಕ್ಕೆ ಅವ್ನು ಅತಿಥಿ ಇಲ್ಲ. ಅವ್ ಎಲ್ಲೇ ಇರಲಿ ಇಂಟರ್ಪೋಲ್ ಮುಖಾಂತರ ಆಗಲೆಕ್ಕ ಮೊದಲು ಅವ್ರು ಅರೆಸ್ಟ್ ಆಗಬೇಕು, ಅವ್ನ್ದು ವೀಸಾ ಪಾಸ್ಪೋರ್ಟ್ ಎಲ್ಲ ರದ್ದು ಮಾಡಬೇಕು, ಅವ್ನ್ದು ಅಕೌಂಟ್ ಬಂದ್ ಮಾಡಬೇಕು. ಮಾಡಲಿಲ್ಲ ಒಂದು ವೇಳೆ ಇವತ್ತು ಅವ್ರು ಇಲ್ಲೇ ಎಲ್ಲರೂ ಇದ್ರು ನಾವು ಮಹಿಳೆಯರು ಅವ್ನಿಗೆ ಅಪ್ಪುಟೆ ಬಿಡ್ತಿದ್ದಿಲ್ಲನ್ರಿ. ಮೊದಲು ಅವ್ನೇನು ಏನು ಶಿಕ್ಷೆ ಕೊಡಬೇಕು, ಕಾನೂನು ಎಲ್ಲಿರ್ತಿತ್ತೋ ನಾವು ಮಾಡ್ತಿದ್ದೆವು, ಆದ್ರೆ ನಾವು ಮಾಡಬಾರ್ದು. ನಾವು ಕಾನೂನಿಗೆ ನಾವು ಇವತ್ತು ಗೌರವ ಮಾಡಬೇಕು, ನಮ್ಮ ಸಂವಿಧಾನಾತ್ಮಕ ನಾವು ಗೌರವ ಮಾಡಬೇಕು. ಹಾಗಾಗಿ ನಾವು ಆಗ್ರಹ ಮಾಡೋದಿಷ್ಟೇ, ಮೊಟ್ಟ ಮೊದಲು ಬಂಧಿಸಬೇಕು. ನೊಂದ ಮಹಿಳೆಯರಿಗೆ ಅವರು ಗೌಪ್ಯವಾಗಿ ಅವರಿಗೆ ಭದ್ರತೆ ಕೊಡಬೇಕು, ಅವ್ರ ಭವಿಷ್ಯಕ್ಕೆ ಏನಾದರೂ ಮಾಡೇಬೇಕು.
ಯಾವನು ಶೋಷಕನಿದ್ದಾನೋ, ಆ ಮಹಿಳೆಯರನ್ನ ಶೋಷಣೆ ಮಾಡಿದನೋ ಅವರದೇ ಅಧಿಕಾರ ನಡೆಯುತ್ತೆ ಇಲ್ಲಿ. ಯಾವುದು ಅವರ ಅಧಿಕಾರ ಬಿಟ್ಟರೆ ಬೇರೆಯವರ ಧ್ವನಿನೇ ಇಲ್ಲ ಅಂತಕ್ಕಂತಹ ಒಂದು ಅವರ ಮಾನಸಿಕ ಸ್ಥಿತಿ ಇದೆ ಅಲ್ಲ, ಅದಕ್ಕೆ ಒಂದು ಹೊಡೆತ ಕೊಡೋದು. ಎರಡನೇದು, ಸಂತ್ರಸ್ತ ಮಹಿಳೆಯರು ಬಹಳಷ್ಟು ನೋವಿಗೆ ಒಳಗಾಗಿ ಅವರು ಸೂಸೈಡ್ ಮಾಡ್ಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೆ, ಊರು ಬಿಡುವಂಥ ಸ್ಥಿತಿಗೆ ಬಂದಿದ್ದಾರೆ, ತಮ್ಮ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸಲಾಗದಂತಹ ಸ್ಥಿತಿಗೆ ಬಂದಿದ್ದಾರೆ. ಅವರಿಗೆ ನಾವಿವತ್ತು ಹೇಳೋದೇನೆಂದರೆ, ಹೆದರಬೇಡ್ರಿ ಸೋದರಿಯರೇ, ನಾವಿದ್ದೇವೆ ನಿಮ್ಮ ಜೊತೆಗೆ.